ನಮಸ್ಕಾರ ಸರ್. ನಮ್ ರೋಡಿನಲ್ಲಿ ಇತ್ತೀಚೆಗಂತೂ ತುಂಬಾ ಸಮಸ್ಯೆಗಳು ನಡೀತಾ ಇದೆ. ನಮ್ ರೋಡ್ ಆದಷ್ಟು ಚಿಕ್ಕದಿದೆ, ಅದು ಸಫರ್ಗಲ್ಲಿ ತೆಗ್ಗಿಂಗಲ್ಲಿ ಬೋಳ್ ಅಂತ ಹೇಳಿ ಬೋಳಾಗೇನೆ ಉಳ್ಕೊಂಡಿದೆ ಅದು. ಇದುವರೆಗೂ ಯಾವ ಕಾರ್ಪೊರೇಟರ್ ಆಗ್ಲಿ ಯಾರಾಗ್ಲಿ ನಮಗೆ ಕ್ಲೀನತೆ ಅನ್ನೋದು ಕೊಟ್ಟಿಲ್ಲ ನಮ್ಗ. ಅಲ್ಲಿ ಗಟಾರದಿಂದ ಕಸ ತೆಗಿತಾರೆ, ರೋಡಿಗೆ ಇಡ್ತಾರೆ. ಈ ಕಡೆ ಸಫರ್ಗಲ್ಲಿಯವರು ಬಂದು ಈ ಕಡೆ ಹಾಕ್ತಾರೆ, ತೆಗ್ಗಿಂಗಲ್ಲಿಯವರು ಬಂದು ಹಾಕ್ತಾರೆ. ಆ ಗಟಾರು ಫುಲ್ ತುಂಬಿದಿದೆ. ಕಾರ್ಪೊರೇಟರ್ ಮನೆ ತನಕನೇ ಗಟಾರ ಆಗಿದೆ, ಈ ಕಡೆ ಗಟಾರ ಆಗಿಲ್ಲ ನಮ್ಗೆ. ಅಲ್ಲಿಂದ ಗಟಾರ್ ತುಂಬಿದ್ದರಿಂದ ಸೊಳ್ಳೆಗಳು ತುಂಬಾ ಬರ್ತಾ ಇದೆ. ಆ ಸೊಳ್ಳೆಗಳು ದಪ್ಪ ದಪ್ಪ ಬರೋದ್ರಿಂದ ಎಲ್ಲರಿಗೂ ಕಾ ಇದು ಕಾಯಿಲೆಗಳು ಬರ್ತಾ ಇದೆ ಸರ್. ಅದಕ್ಕೋಸ್ಕರ ನಮ್ಗೆ ಈ ಮನವಿನ ನಮ್ ಕೆಲ್ಸನ ಪೂರೈಸ್ಕೊಡಿ. ಮತ್ತೆ ರೋಡು ನಮ್ಗೆ ಅಚ್ಚುಕಟ್ಟಾಗಿ ಕ್ಲೀನ್ ಇಲ್ಲ. ಕಸ ಹಾಕ್ತಾರೆ, ಹದಿನೈದು ದಿನಕ್ಕೊಂದ್ಸರಿ ಬಂದು ಕಸ ತೆಗಿತಾ ಇದ್ದಾರೆ, ಕ್ಲೀನಿಂಗು ಇಲ್ಲ ಅಲ್ಲಿ. ಅದು ಕ್ಲೀನು ಮಾಡ್ಕೊಡಿ ನಮ್ಗ. ಆದಷ್ಟು ಆದಷ್ಟು ನಿಮ್ಗೆ ನಾವು ಇದನ್ನ ಕೇಳ್ಕೊಂತ ಕೇಳ್ಕೊಂತಾ ಇದೀವಿ ನಾವು, ಕ್ಲೀನ್ ಮಾಡ್ಕೊಡಿ ನಮ್ಗ. ಕಾರ್ಪೊರೇಟರ್ ಬಸವ ಬಸವರಾಜ್ ಕಾಮ್ಕರ್, ಬಸವರಾಜ್ ಕಾಮ್ಕರ್, ರೇಷ್ಮಾ ಕಾಮ್ಕರ್, ವಾರ್ಡ್ ನಂಬರ್ ನಲ್ವತ್ತು. ಅದಕ್ಕೆ ಇಷ್ಟೆಲ್ಲ ಸಮಸ್ಯೆ ಇದೆ.
ಅವ್ರು ಬಂದು ನಿಮ್ಮ ಬಗ್ಗೆ ಮಾಡಿದ್ರು ಸಮಸ್ಯೆ.
ಬಗೆ
ಬಂದ್ರು ಆಯ್ತಂತಾರು ಹೋಗ್ತಾರ, ಆಯ್ತಂತಾರು ಏನು.
ಬಂದಂತಾರೆ, ಹೇಳ್ದಾಗ ಒಮ್ಮೆ ಬರ್ತಾರೆ, ಕ್ಲೀನ್ ಮಾಡಿಸ್ತಾರೆ. ಆ ಕಸ ತಗೊಂಡ್ ಹೋಗ್ಬೇಕಾದ್ರೆ ಹದಿನೈದು ದಿನ ಬರ್ಬೇಕು ಸರ್. ಹದಿನೈದು ದಿನ ತನಕ ಆ ರೋಡ್ ಚಿಕ್ಕದಿರೋದ್ರಿಂದ ಯಾವ ತರ ಸಮಸ್ಯೆ ಆಗುತ್ತೆ ಅನ್ನೋದು ನೀವೇ ವಿಚಾರ ಮಾಡಿ ಸರ್. ಗಟೆ ಸೊಳ್ಳೆಗಳು, ಕಸಗಳು, ಚಪ್ಪಲ್ಗಳು, ಮುಸ್ರೆಗಳು ಪ್ರತಿ ಒಂದು ಗಟಾರ ಒಳಗಿರ್ತಾ ಇದೆ. ಆ ಗಟಾರ ಒಳಗಿನ್ ನೋಡಿದಂದ್ರೆ ಯಾವ ಮನುಷ್ಯನ ಅಲ್ಲಿ ಇರಕ್ ಇಷ್ಟ ಪಡೋದಿಲ್ಲ, ಆ ತರ ಇದೆ ಅಲ್ಲಿ. ಹಾ, ಗಟಾರು ಬೇಡ ಸರ್. ಗಟಾರ್ ನಮಗೆ ಮುಚ್ಕೊಡಿ ಒಂದು, ಇಲ್ಲ ಗಟಾರ ಮುಚ್ಚಿ ನಮಗೆ ರೋಡ್ ಕ್ಲೀನ್ ಮಾಡ್ಕೊಡಿ, ಇಲ್ಲ ಗಟಾರ್ ಬೇಕನ್ನೋದಿದೆ ಗಟಾರ್ ನಮಗೆ ಕ್ಲೀನ್ ಆಗಿ ಮಾಡ್ಕೊಡಿ. ಅಲ್ಲಿ ತೆಗ್ಗಿಂಗಲ್ಲಿ ಬೋಳು ಬೋಳ್ ಅಂತ ಹೇಳಿ ಬೋಳಾಗನೇ ಇದೆ.
ವಡಗಾಂವ್ ಏರಿಯಾ, ವಡಗಾಂವ್ ಏರಿಯಾ.
ನಾವು ಅದಕ್ಕೆ ಹೆಸರಿಟ್ಟಿದೀವಿ ಸರ್, ಚೌಡೇಶ್ವರಿ ಗಲ್ಲಿ ಅಂತ ಹೆಸರಿಟ್ಟೇವೆ, ಚೌಡೇಶ್ವರಿ ಬೀದಿ ಅಂತ ಹೆಸರಿಟ್ಟಿದೀವಿ ಅದಕ್ಕೆ.
ಚೌಡೇಶ್ವರಿ.
ಸಾಂಕ್ರಾಮಿಕ ರೋಗ ಬರ್ತಾ ಇದೆ ಸರ್ ಅಲ್ಲಿ. ಎಷ್ಟು ಮಕ್ಕಳಿಗೆ ಇದು ಕಾಯಿಲೆ ಬಂದಿದೆ ಅನ್ನೋದು ನಮಗೆ ಗೊತ್ತಿದೆ ಸರ್, ಅದು ಅನ್ಭವಿಸೋದು. ನಾವ್ ಅಲ್ಲಿ ಇದ್ದು ನಮ್ಗೆ ಯಾವ ರೀತಿ ದಿನ ಒಂದೊಂದ್ ಟೈಮಲ್ಲಿ ಊಟ ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ತಾ ಇದೆ ಸರ್ ಅಲ್ಲಿ. ನಿಜವಾಗ್ಲೂ ನೀವು ಹೇಳ್ತಾ ಇದ್ದೀನಿ, ನೀವು ಒಂದ್ಸರಿ ಅಲ್ಲಿ ಬಂದು ನೋಡಿ ಸರ್, ಅಲ್ಲಿ ಏನಿದೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನನ್ನ ಹೆಸರು ಸುವಾಸಿನಿ ರಮೇಶ್ ಗೋಣಿ.